ಶಿಡ್ಲಘಟ್ಟ ನಗರದ ಮುಖ್ಯ ರಸ್ತೆಗಳಲ್ಲಿ ಪಾದಚಾರಿ ಮಾರ್ಗ ಒತ್ತುವರಿ ತೆರವುಗೊಳಿಸಲು ನಗರದಲ್ಲಿ ರೈತ ಮತ್ತು ಕನ್ನಡಪರ ಸಂಘಟನೆಗಳಿಂದ ಒತ್ತಾಯ. ಶಿಡ್ಲಘಟ್ಟ ನಗರದ ಪ್ರಮುಖ ರಸ್ತೆಗಳಲ್ಲಿ ಪಾದಚಾರಿ ಮಾರ್ಗ ಅತಿಕ್ರಮಿಸಿಕೊಂಡಿರುವ ಅಂಗಡಿಗಳನ್ನು ತೆರವುಗೊಳಿಸಿ ಪಾದಚಾರಿಗಳ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಡಬೇಕೆಂದು ರೈತ ಮತ್ತು ಕನ್ನಡಪರ ಸಂಘಟನೆಗಳ ಮುಖಂಡರು ಇಂದು ನಗರದಲ್ಲಿ ಒತ್ತಾಯಿಸಿದರು. ಈ ವೇಳೆ ಮಾಧ್ಯಮದವರೊಂದಿಗೆ ರೈತ ಸಂಘದ ಜಿಲ್ಲಾ ಉಪಾಧ್ಯಕ್ಷ ವೀರಾಪುರ ಮುನಿನಂಜಪ್ಪ ಮಾತನಾಡಿ, ಶಿಡ್ಲಘಟ್ಟ ನಗರದ ಬಸ್ ನಿಲ್ದಾಣ, ಟಿಬಿ ರಸ್ತೆ, ಅಶೋಕ ರಸ್ತೆ ಸೇರಿದಂತೆ ಇತರೆ ಪ್ರಮುಖ ರಸ್ತೆಗಳಲ್ಲಿ ಇರುವ ಪಾದಚಾರಿ ಮಾರ್ಗಗಳನ್ನು ಅಂಗಡಿ ಮುಂಗಟ್ಟುಗಳ ಮಾಲೀಕರು, ವ್ಯಾಪಾರಸ್ಥರು ಅತಿಕ್ರಮಣ ಮಾಡಿ ಪಾದಚಾರಿ ಮಾರ್ಗವನ್ನು ಒತ್ತುವರಿ ಮಾಡಿದ್ದಾರೆ. ಇದರಿಂದ ರಸ್ತೆಯೇ ಪಾದಚಾರಿ ಮಾರ್ಗವಾಗಿದ್ದು, ಕಿರಿದಾದ ರಸ್ತೆಯಲ್ಲಿ ಸಾರ್ವಜನಿಕರು ಓಡಾಡುವ ಮೂಲಕ ಕಿರಿದಾದ ರಸ್ತೆಯಲ್ಲಿ ಕಿರಿಕಿರಿ ಅನುಭವಿಸುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದರಿಂದ ನಾಗರಿಕರು ನಾನಾ ರೀತಿಯ ತೊಂದರೆ ಅನುಭವಿಸುತ್ತಿದ್ದಾರೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಪಾದಚಾರಿ ಮಾರ್ಗ ತೆರವುಗೊಳಿಸಲು ಒತ್ತಾಯಿಸಿದರು. ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆ ತಾಲೂಕು ಅಧ್ಯಕ್ಷ ರಾಮಾಂಜಿ ಮಾತನಾಡಿ, ಅಂಗಡಿ ಮುಂಗಟ್ಟುಗಳ ಮಾಲೀಕರು, ವ್ಯಾಪಾರಸ್ಥರು ಪಾದಚಾರಿ ಮಾರ್ಗ ಅತಿಕ್ರಮಣ ಮಾಡಿ ಅದರ ಮೇಲೆಯೇ ವಸ್ತುಗಳನ್ನು ಮಾರಾಟಕ್ಕೆ ಇರಿಸಿದ್ದಾರೆ. ಇದರಿಂದ ನಾಗರಿಕರು ನಾನಾ ರೀತಿಯ ತೊಂದರೆ ಅನುಭವಿಸುತ್ತಿದ್ದಾರೆ. ಸದಾ ಸಂಚಾರ ದಟ್ಟಣೆಯಿಂದ ಕೂಡಿರುವ ಟಿಬಿ ರಸ್ತೆಯಲ್ಲಿ ಪಾದಚಾರಿಗಳು ಸ್ವಲ್ಪ ಮೈ ಮರೆತರೂ ಅಪಘಾತಕ್ಕೆ ಒಳಗಾಗುವ ಸ್ಥಿತಿ ಇದೆ. ಜನರು ವೇಗದಿಂದ ಬರುವಾಗ ವಾಹನಗಳ ಪಕ್ಕವೇ ರಸ್ತೆಯಲ್ಲೇ ಹೆಜ್ಜೆ ಹಾಕಬೇಕಾದ ಪರಿಸ್ಥಿತಿ ಇದೆ. ಈ ರಸ್ತೆಯ ಒತ್ತುವರಿ ತೆರವುಗೊಳಿಸಿ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಡಬೇಕೆಂದು ಒತ್ತಾಯಿಸಿದರು.
ಚಿಕ್ಕಬಳ್ಳಾಪುರ ಜಿಲ್ಲಾ ರೈತ ಸಂಘದ ಉಪಾಧ್ಯಕ್ಷರು ಮುನ್ನಂಜಪ್ಪ, ವೀರಾಪುರ. ಏನು ಈ ಸುಮಾರು ದಿನಗಳಿಂದ ನೋಡ್ತಾ ಇದ್ದೀರಿ, ಈ ನಗರಸಭೆ ಕಮಿಷನರ್ಗೆ ಒಂದು ಮಾಹಿತಿ ಕೊಡ್ತಾ ಇದ್ದೀರಿ. ಈ ಫುಟ್ಪಾತ್ ಜನಗಳು ಓಡಾಡಕ ತೊಂದರೆ ಆಗ್ತಾ ಇದೆ. ಈ ಫುಟ್ಪಾತ್ ಅಂಗಡಿಗಳವರೆಲ್ಲ ಫುಟ್ಪಾತ್ ಮೇಲೆ ಇಟ್ಕೊಂಡು ಇದು ಮಾಡ್ತಾವ್ರೆ. ಅದು ಅಂಗಡಿಗಳ ಪಕ್ಕ ತೆರವು ಕೊಡಿಸ್ಬಿಟ್ರೆ ಫುಟ್ಪಾತ್, ಜನಗಳೆಲ್ಲ ಪಾದಚಾರಿಗಳು ಅಲ್ಲಿ ಓಡಾಡ್ತಾರ. ಈ ರೋಡಕ್ಕೆ ಬಂದು ಓಡಾಡಲ್ಲ. ಈ ಸಾಯಂಕಾಲ ಟೈಮ್ ಬಸ್ಸುಗಳು, ಜನಗಳು ಓಡಾಡಿ ಇಕ್ಕಟ್ಟಾಗಿ ಟ್ರಾಫಿಕ್ ಜಾಮ್ ಆಗ್ತಾ ಇದೆ. ಬಸ್, ಈ ಬಿಬಿ ರಸ್ತೆ, ಅಶೋಕ ರಸ್ತೆ ಇವೆಲ್ಲ ತೆರವುಗೊಳಿಸಿ ಜನಗಳಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ನಮ್ಮ ಇವರು ಆಯುಕ್ತರು, ನಗರಸಭೆ ಆಯುಕ್ತರ್ಕ ಬಂದು ನಾವು ಗಮನ ಕೊಡ್ತಾ ಇದ್ದೀರಿ.
ನಮ್ಮ ಹೆಸರು ರಾಮಾಂಜಿ ಅಂತ ಹೇಳ್ಬಿಟ್ಟು, ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆ ತಾಲೂಕು ಅಧ್ಯಕ್ಷರು. ಫುಟ್ಪಾತ್ ಮೇಲೆ ಅಂಗಡಿ ಇಟ್ಕೊಂಡು ಫುಟ್ಪಾತ್ ಮೇಲೆ ವ್ಯಾಪಾರಿಗಳು ದಂಧೆ ಆಗ್ಬಿಟ್ಟೈತೆ. ಮಕ್ಕಳು ಸುಮಾರು ಸಾರಿ ಗಾಡಿಗಳು ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ಟಚ್ ಮಾಡಿಕೊಂಡು ಮಕ್ಕಳು ಬಿದ್ದೋಗೋವಂಥ ಪರಿಸ್ಥಿತಿ ಆಗ್ತೈತೆ. ನಮ್ಮ ನಗರಸಭೆ ಆಯುಕ್ತರು ಇದನ್ನ ಗಮನ ಹರಿಸ್ಬೇಕು ಅಂತ ಹೇಳ್ಬಿಟ್ಟು ನಾವು ಈ ಮೂಲಕ ಹೇಳ್ತೀವಿ. ಇದೇ ರೀತಿ ಒಂದ್ಸಾರಿ ಲಾಸ್ಟ್ ಟೈಮು ನಮ್ಮ ಜಿಲ್ಲಾ ಅಧಿಕಾರಿಗಳು ಬಂದು ಇಡೀ ನಮ್ಮ ತಾಲೂಕಲ್ಲಿ ಎಲ್ಲಿ ಫುಟ್ಪಾತ್ ಮೇಲೆ ಯಾವುದೇ ಅಂಗಡಿ ಇರಲಿ ಎಲ್ಲ ತೆರವುಗೊಳಿಸಿ, ಆಗ ನಿಜ ಪೌರಾಯುಕ್ತರಾಗ್ಬೋದು, ಆಗಿದ್ದಂಥ ಜಿಲ್ಲಾ ಅಧಿಕಾರಿಗಳಾಗ್ಬೋದು, ಶಿಡ್ಲಘಟ್ಟಕ್ಕೆ ಭೇಟಿ ಕೊಟ್ಟು ಫಸ್ಟು ಫುಟ್ಪಾತ್ ತೆರವಣಿಗೆ ಮಾಡಬೇಕು ಅಂತ ಹೇಳ್ಬಿಟ್ಟು ಮಾಡ್ತಿದ್ರು. ಮತ್ತೆ ಈಗ ಬಂದಿರೋಂಥ ಪೌರಾಯುಕ್ತರು ಏನು ಮಾಡ್ತಾರೆ ಏನೋ ಅಂತ ಹೇಳ್ಬಿಟ್ಟು ನಾವು ಕಾದ್ ನೋಡಬೇಕಾಗುತ್ತೆ. ಈ ಮೂಲಕ ನಾವು ಹೇಳೋಕೆ ಏನಪ್ಪ ಇಚ್ಛೆ ಪಡ್ತೀವಿ ಅಂತಂದ್ರೆ, ಇವತ್ತಿನ ದಿವಸದಲ್ಲಿ ಯಾವುದೇ ಕಾರಣಕ್ಕೂ ಇದು ತೆರವುಗೊಳಿಸಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಎಲ್ಲ ಸಂಘ ಸಂಸ್ಥೆಗಳು ಸೇರಿಸಿ ಉಗ್ರ ಹೋರಾಟ ಮಾಡಿ ನಮ್ಮ
ನನ್ನ ಹೆಸರು ರಾಮಚಂದ್ರ ಅಂತೇಳಿ. ಇಲ್ಲಿಂದ ನೋಡ್ತಾ ಇದೀವಿ. ಸಾಯಂಕಾಲ ಆಗ್ತಾನೆ, 4:30 5 ಗಂಟೆ ಆಗ್ತಾನೆ, ಮಕ್ಕಳು ಸ್ಕೂಲ್ಗಳು ಬಿಡ್ತಾ ಇರ್ತಾರೆ, ಕ್ಲಾಸ್ದು ಗಾಡಿಗಳು ಬರ್ತಾ ಇರ್ತದೆ, ಮತ್ತು ಎಲ್ಲ ಜನಗಳು ಸಾರ್ವಜನಿಕರಲ್ಲಿ ಓಡಾಡ್ತಾ ಇರ್ತಾರೆ. ಇಲ್ಲಿ ನೋಡಿದ್ರೆ ಫುಟ್ಪಾತ್ ಮೇಲೆ ಅಂಗಡಿಗಳವರೆಲ್ಲ ಈಚೆ ಇಟ್ಕೊಂಡ್ಬಿಟ್ಟು ಆ ಫುಟ್ಪಾತ್ ಮುಚ್ಚಿಬಿಟ್ಟಿದ್ದಾರೆ. ಆ ಫುಟ್ಪಾತ್ ಮುಂದೆ ಆ ಗಾಡಿಗಳು ಬೇರೆ ನಿಲ್ಲಿಸಿರ್ತಾರೆ. ಸಾರ್ವಜನಿಕರು ಓಡಾಡೋಕೆ ಆಗೋದಿಲ್ಲ, ಭಾಳ ತೊಂದರೆಗಳಾಗ್ತಾ ಇದೆ. ದಯವಿಟ್ಟು ನಗರಸಭೆ ಅದು ಆಯುಕ್ತರಾಗ್ಬೋದು, ಇಲ್ಲ ಯಾರೇ ದೊಡ್ಡ ಮನುಷ್ಯರಾಗ್ಬೋದು, ಶಿಡ್ಲಘಟ್ಟದಲ್ಲಿ ನಮ್ಮ ಪೊಲೀಸ್ ಇಲಾಖೆಯನ್ನು ಕರೆಸಿ ಬೇಗ ಇದನ್ನು ತೆರವುಗೊಳಿಸಿ ಜನಗಳು ಓಡಾಡೋದಕ್ಕೆ ಆರಾಮಾಗಿ ಬಿಟ್ಟರೆ ಒಳ್ಳೇದು ಅಂತ ನನ್ನ ಅನಿಸಿಕೆ. ಈ ಥರ ಮಾಡಲಿಲ್ಲ ಅಂದರೆ ನಾವು ಸಾರ್ವಜನಿಕರು ಮತ್ತು ರೈತ ಸಂಘದವರು ಮತ್ತು ನಮ್ಮ ಕನ್ನಡ ಸಂಘದವರು ಇಲ್ಲಿ ಸ್ಟ್ರೈಕ್ ಕುಂತ್ಕೊಂಡು ಅದನ್ನು ಬಗೆಹರಿಸೋರ್ಗೂ ಬಿಡೋದಿಲ್ಲ ಅಂತ ನಾನು ಘಂಟಾಘೋಷವಾಗಿ ಹೇಳ್ತಾ ಇದ್ದೀನಿ.